ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ಎನ್ ಟಿ ಯು ಜಿ ಸಿ ನೆಟ್ ಪೇಪರ್ ಒನ್ ಗಾಗಿ ಮತ್ತೆ ಕೆ ಸೆಟ್ ಪೇಪರ್ ಒನ್ ಗಾಗಿ ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ ಈ ಒಂದು ಯೂನಿಟ್ ನ ಮೇಲೆ ಐವತ್ತು ಎಂ ಸಿ ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ಈ ಒಂದು ಯೂನಿಟ್ ನ ಪ್ರಿಪೇರ್ ಮಾಡಿದ್ದೆ ಈ ಒಂದು ಯೂನಿಟ್ ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಯು ಜಿ ಸಿ ನೆಟ್ ಅಥವಾ ಕೆಸೆಟ್ ಗೆ ಅಪಿಯರ್ ಆಗ್ತಾ ಇದೀರ ಸೊ ಎರಡು ಎಕ್ಸಾಮಿನೇಷನ್ ನಲ್ಲಿ ಪೇಪರ್ ಒನ್ ಸೇಮ್ ಇರುತ್ತೆ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ ಸೊ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ ಪೇಪರ್ ಒನ್ ನಲ್ಲಿ ಐವತ್ತು ಎಂ ನೀಡಿರ್ತಾರೆ ನೂರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ ಸೊ ಈ ಒಂದು ಪೇಪರ್ ಒನ್ ಕೋರ್ಸ್ ಅನ್ನ ನಾವು ಗ್ಲೋಬಲ್ ಒಣಾ ಆರಂಭ ಮಾಡಿದೀವಿ ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ತೆರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದೀವಿ ಎಂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದೀವಿ ನೋಟ್ಸ್ ಇದೆ ಜೊತೆಗೆ ಫೈವ್ ತೌಸಂಡ್ ಪ್ಲಸ್ ಎಂ ಸಿಎಫ್ ಅನ್ನು ಕೂಡ ಕೊಡ್ತಾ ಇದ್ದೀವಿ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ ಈ ಒಂದು ಕೋರ್ಸ್ನ ಫೀಸ್ ಬಂದ್ಬಿಟ್ಟು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನೀವು ಯಾವ್ದಾದ್ರು ಒಂದು ಕೋರ್ಸನ್ನು ಜಾಯ್ನ್ ಆದರೆ ಇನ್ನೊಂದು ಕೋರ್ಸನ್ನು ಉಚಿತವಾಗಿ ಪಡಿತಾ ಇದ್ದೀರ ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರೋ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ ನೀವು ಜಾಯ್ನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಕ್ಲಿಕ್ ಮಾಡಿ ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಕೆ ಸೆಟ್ ಕೋರ್ಸ್ ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಲಭ್ಯವಾಗ್ತಾ ಇದೆ ಯು ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಯು ಜಿ ಸಿ ನೆಟ್ ಪೇಪರ್ ಒನ್ ಕೋರ್ಸ್ ಹಿಂದಿ ಮತ್ತು ಇಂಗ್ಲಿಷ್ ನಲ್ಲಿ ಲಭ್ಯವಾಗ್ತಾ ಇದೆ ಸೊ ಇದರ ಜೊತೆಗೆ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ ಅನ್ನು ಕೊಡ್ತಾ ಇದ್ದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಸೊ ಜಾಯ್ನ್ ಆಗೋ ನಂಬರ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ನೀವು ಪಡೆದುಕೊಳ್ಳಬಹುದು ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಜಾಯ್ನ್ ಆಗಿ ಫೋರ್ಟೀನ್ ಟ್ವೆಂಟಿ ಫೈವ್ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದೀವಿ ಸೊ ಎಲ್ಲರೂ ಕೂಡ ಜಾಯ್ನ್ ಆಗಿ ಹಾಗಾದ್ರೆ ಇವಾಗ ಎಮ್ ಸಿ ಕ್ಯೂ ಅವರಿಗೆ ಹೋಗೋಣ ವಿಚ್ ಆಫ್ ದ ಫಾಲೋವಿಂಗ್ ಟರ್ಮ್ಸ್ ಇಸ್ ದ ಮೋಸ್ಟ್ ಕ್ಲೋಸ್ಲಿ ರಿಲೇಟೆಡ್ ಟು ಮೇನ್ ಮೆಮೊರಿ ಈ ಕೆಳಗಿನಗಳಲ್ಲಿ ಯಾವ ಒಂದು ಪದ ಹೆಚ್ಚು ಮುಖ್ಯ ಸ್ಮರಣೆ ಅಂದರೆ ಪ್ರೈಮರಿ ಮೆಮೊರಿಗೆ ಸಂಬಂಧಪಟ್ಟಿದೆ ಅಂತ ಆಪ್ಷನ್ ಎ ನಾನ್ ವೊಲಟೈಲ್ ಆಪ್ಷನ್ ಬಿ ಪರ್ಮನೆಂಟ್ ಆಪ್ಷನ್ ಸಿ ಕಂಟ್ರೋಲ್ ಯೂನಿಟ್ ಆಪ್ಷನ್ ಡಿ ಟೆಂಪರರಿ ಎಸ್ ಇರ್ ದ ಕರೆಕ್ಟ್ ಆನ್ಸರ್ ಪಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಡಿ ಟೆಂಪರರಿ ಸೊ ಈ ಒಂದು ಪ್ರೈಮರಿ ಮೆಮೊರಿ ಯಾವಾಗಲೂ ತಾತ್ಕಾಲಿಕವಾಗಿರುತ್ತೆ ಇಟ್ ಈಸ್ ಟೆಂಪರರಿ ಆಪ್ಷನ್ ಡಿ ಇಸ್ ಕರೆಕ್ಟ್ ಸೊ ಪ್ರೈಮರಿ ಮೆಮೊರಿಕ್ಸೆಸ್ ಮೆಮೊರಿ ಇಟ್ ಈಸ್ ಯೂಸ್ ಫಾರ್ ದ ವರ್ಕಿಂಗ್ ಮೆಮೊರಿ ಆಫ್ ಎ ಕಂಪ್ಯೂಟರ್ ಇಟ್ ಸ್ಟೋರ್ಸ್ ಇನ್ಪುಟ್ ಡೇಟಾ ಇಂಟರ್ಮಿಡಿಯೆಟ್ ರಿಸಲ್ಟ್ಸ್ ಪ್ರೋಗ್ರಾಮ್ಸ್ ಅಂಡ್ ಅದರ್ ಇನ್ಫರ್ಮೇಶನ್ ಟೆಂಪರರ್ಲಿ ಸೊ ಈ ಒಂದು ರ್ಯಾಮ್ ಏನಿದೆ ಇದು ಮಾಹಿತಿಯನ್ನ ತಾತ್ಕಾಲಿಕ ಸಮಯದವರೆಗೆ ಮಾತ್ರ ಸೇವ್ ಮಾಡ್ತಾ ಇದೆ ಸೊ ಇದು ಒಂದು ಪ್ರೈಮರಿ ಮೆಮೊರಿ ಆಗಿದೆ क्वेश्चन नंबर 2 हु डिसाइन द फर्स्ट इलेक्ट्रॉनिक कंप्यूटर एनियाक सो एनियाक एंबा ಮೊದಲ ಕಂಪ್ಯೂಟರ್ನ ವಿನ್ಯಾಸಗೊಳಿಸಿದವರು ಯಾರು ಆಪ್ಷನ್ ಎ ವ್ಯಾನ್ ന്യൂಮನ್ ಆಪ್ಷನ್ ಬಿ ಜೋಸೆಫ್ ಜಾಕ್ವಾರ್ಡ್ ಆಪ್ಷನ್ ಸಿ ಜೆ ಪ್ರೆಸ್ಪರ್ ಎಕಾರ್ಟ್ ಅಂಡ್ ಜಿಡಬ್ಲ್ಯೂ ಮೌತ್ಲಿ ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ यस हियर द राइट आंसर इज ऑप्शन सी जेपी ಎಕಾರ್ಟ್ ಅಂಡ್ ಜಿಡಬ್ಲ್ಯೂ ಮೌತ್ಲಿ సో జాన్ విలీయం మోస్ట్లీ ప్రెస్ పర్ ఎర్డ్ ఆర్ ద సైన్ విత్ దానిక్ న్యూమికల్ ఇంటీగ్రేటర్ అండ్ కంప్యూటర్ ఎన్యా సో ఇట్ ఈస్ట్ జనరల్ పర్పస్ ఎలక్ట్ర డిజిటల్ కంప్యూటర్ సో ఇట్ వాస్టీన్టీ ఇన్ అన కంప్యూటర్ సో ఆప్షన్ కన్వర్టెడ్ టు డిజిటల్ ఫార్మ్ ఆప్షన్ బి ఇన్ కన్వర్టెడ్ టు డిజిటల్ ఫార్మ్ ఆప్షన్ సిట్ ఈస్ డిస్ప్లైడ్ ఇన్ డిజిటల్ ఫార్మ్ సో ఆప్షన్ డి సర ఇన్ అలాగ్ కంప్యూటర్ సో అనలాక్ కంప్యూటర్త ఇన్పుట్ అవ్వండి డిజిటల్ రూపకే పరివర్తలు సాధ్యవల్ సో వి నెవర్ కన్వర్ట్ ఇన్పుట్ ఇన్ టు డిజిటల్ ఫార్మ్ ఇన్ అనలాగ్ కంప్యూటర్ క్వెన్ నంబర్ ఫోర్ Microprocessors as switching devices are for which generation computers? So, switching sadhana microprocessor. computer? The right answer is option D, fourth generation. So, microprocessors are used in the computers of fourth generation computers. Personal computers were possible due to the microprocessors. And the first microprocessor was called Intel 4004. ఇట్ వాస్ డెవలప్డ్ బై అమెరికన్ ఇంటెల్ ఇంటెల్ కార్పొరేషన్ ఇన్ ద ఇయర్ నైన్టీన్టీఎల్ కంప్యూటర్ అర్థమటిక్ లాజికల్ యూనిట్ ఆఫ్ ఎ కంప్యూటర్ నార్మలి కంటెంట్స్ అంబర్ ఆఫ్ హై స్పీడ్ స్టోరేజ్ ఎలిమెంట్స్ ఇట్ ఈస్ కార్డ్ సో కంప్యూటర్ ఎల్ యు సమాన్యవా హేద శేఖరణా అంశితా option a semiconductor memory option b register option c hard disk option d magnetic disk yes here the right answer for this question is option b register so a l u of a computer normally contains a number of high speed st storage elements called registers so cpu register it is one of the small set of data holding places that are part of the computer processor so there are various types of registers are there like ಅಕ್ಯುಮಲೇಟರ್ ಡೇಟಾ ರಿಜಿಸ್ಟರ್ ಅಡ್ರೆಸ್ ರಿಜಿಸ್ಟರ್ ಪ್ರೋಗ್ರಾಮ್ ಕೌಂಟರ್ ಮೆಮೊರಿ ಡೇಟಾ ರಿಜಿಸ್ಟರ್ ಎಕ್ಸೆಟ್ರಾ ಕ್ವಶನ್ ನಂಬರ್ ಸಿಕ್ಸ್ ಇ ಬಿ ಸಿ ಡಿಐ ಸಿ ಕ್ಯಾನ್ ಕೋಡ್ ಅಪ್ ಟು ಹೌ ಮೆನಿ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಸೊ ಈ ಒಂದು ಇಬಿ ಸಿ ಡಿಐ ಸಿ ಏನಿದೆ ಎಷ್ಟು ವಿಭಿನ್ನ ಅಕ್ಷರಗಳನ್ನು ಕೋಡ್ ಮಾಡಬಹುದು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಟೂ ಫಿಫ್ಟಿ ಸಿಕ್ಸ್ ಸೊ ಸಿಬಿಸಿ ಡಿಐ ಸಿ सो इट कैन अरेक्टर्स इट स्टैंड फॉर्लटिकल क्यार्टी एम डेवलप लारजर आपरेम क्वेश्चन नंबर से स्टोरेज प्राइमरी स्टोरेज इसे हल्के प्राथमिक ऑप्शन ए एंड लेसर एक्सपेंसिव, ऑप्शन बी फास्टर एंड मोर एक्सपेंसिव, ऑप्शन सी एंड एक्सपेंसिव, यस आर द एंड मोर एक्सपेंसिव। सो इन कंपेजन टू सेकेंडरी मेमोरी प्राइमरी स्टोरेज दे वर्क फास्टर बट आलो मोर एक्सपेव प्राइमरी मेमरी वेगवा कार्यनिर्विस दुबारी ಸೊ ಸೆಕೆಂಡರಿ ಮೆಮರಿ ದಿಸ್ ಟೈಪ್ ಆಫ್ ಮೆಮರಿ ಇಸ್ ಆಲ್ಸೋ ನೋನ್ ಎಸ್ ದಕ್ಸ್ಟರ್ನಲ್ ಮೆಮೊರಿ ಆರ್ ನಾನ್ ವಾಲಟೈಲ್ ಇಟ್ ಇಸ್ ಲೋವರ್ ದನ್ ದಿ ಮೇನ್ ಮೆಮೊರಿ ಕ್ವೆಶನ್ ನಂಬರ್ ಏಟ್ ರಿಗಾರ್ಡಿಂಗ್ ಅ ವಿ ಡಿಯು ವಿಚ್ ಸ್ಟೇಟ್ಮೆಂಟ್ ಇಸ್ ಮೋರ್ ಕರೆಕ್ಟ್ ವಿ ಡಿಯು ಬಗ್ಗೆ ಯಾವ ಹೇಳಿಕೆ ಹೆಚ್ಚು ಸರಿಯಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಇಟ್ ಈಸ್ ಅ ಪೆರಿಪೆರಲ್ ಡಿವೈಸ್ ಸೊ ವಿ ಡಿಯು ಎಂಬುದು ಒಂದು ಬಾಹ್ಯ ಸಾಧನವಾಗಿದೆ ಸೊ ರಿಗಾರ್ಡಿಂಗ್ ಅ ವಿ ಡಿ ಯು ಇಟ್ ಈಸ್ ಅ ಪೆರಿಪೆರಲ್ ಡಿವೈಸ್ statement is more correct a video it displays images generated by a computer or other electronic device the term ud is often used synonymously with monitor but it can also refer to another type of display such as digital projector and video stands for visual display units it is a peripheral device question number 9 which of the following is a way to access secondary memory ಈ ಕೆಳಗಿನವುಗಳಲ್ಲಿ ದ್ವಿತೀಯ ದ್ವಿತೀಯ ಮೆಮೊರಿಯನ್ನ ಪ್ರವೇಶಿಸುವ ಮಾರ್ಗ ಯಾವುದು ಸೋ ಆಪ್ಷನ್ ಎ ರ‍್ಯಾಂಡಮ್ ಆಕ್ಸೆಸ್ ಮೆಮೊರಿ ಆಪ್ಷನ್ ಬಿ ಆಕ್ಷನ್ ಮೆಥಡ್ ಆಪ್ಷನ್ ಸಿ ಟ್ರಾನ್ಸ್‌ಫರ್ ಮೆಥಡ್ ಆಪ್ಷನ್ ಡಿ ಡೆನ್ಸಿಟಿ ಮೆಥಡ್ ಎಸ್ ಹಿಯರ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಎ ರ‍್ಯಾಂಡಮ್ ಆಕ್ಸೆಸ್ ಮೆಮೊರಿ ಸೋ ರ‍್ಯಾಂಡಮ್ ಆಕ್ಸೆಸ್ ಮೆಮೊರಿ ಇಟ್ ಇಸ್ ಇಂಟರ್ನಲ್ ಮೆಮೊರಿ ಆಫ್ ದ ಸಿಪಿಯು ಫಾರ್ ಸ್ಟೋರಿಂಗ್ ಡೇಟಾ ಪ್ರೋಗ್ರಾಮ್ ಅಂಡ್ ಪ್ರೋಗ್ರಾಮ್ ರಿಸಲ್ಟ್ ಇಟ್ ಇಸ್ ರೀಡ್ ಅಂಡ್ ರೈಟ್ ಮೆಮೊರಿ ವಿಚ್ ಸ್ಟೋರ್ಸ್ ಡೇಟಾ ಅಂಟಿಲ್ ದ ಮ machine is working RAM is volatile. It is small both in terms of physical size and also in the amount of data it can hold. There are two types of RAM uh, static RAM, dynamic RAM. Question number 10 Which of the following statements is correct? So, option A virus improves the speed of processing information through the computer. Option B the internet does not allow a virus to spread. Option C virus is a part of software.

एरर इन साफ्टवेर आर हार्डवेर इज कॉल वाट इज अल्टरनेटिव कंप्यूटर सॉफ्टवेयर अथवा हार्डवेर नोषव दी पर्याय कंप्यूटर न भाषे द राइट आंसर इस्ली कंप्यूटर जार्वशन नंबर ट्वेल అండ్ అప్లకేషన్ ప్రోగ్రామ్ దాట్ హెల్ప్స్ దూసర్ టు ఎనీ నంబర్ ఇమీడీయట్లీల్ట్ ఆఫ్ సంఖ్యలు అతలతాంశ తక్షణమే నోడలు బారహా అప్లకేషన్ ప్రోగ్రామ్ యావదు ఆప్షన్ ఏ డెస్క్ టాప్ పబ్లిషింగ్ ప్రోగ్రామ్ ఆప్షన్ బి డేటాబేస్ ఆప్షన్ సి స్ప్రెడ్షీట్ ఆప్షన్ డి ఆల్ ఆఫ్ ద అబౌవ్ ద రైట్ ఆన్సర్ ఇస్ ఆప్షన్ సి స్ప్రెడ్షీట్ క్వెన్ నంబర్ Which of the following is used only for data entry storage and never for processing so yavudanna uh, kevala data namudu mattu option a mouse option b dumb terminal the right answer is option b dumb terminal question number 14 a hybrid computer so here the right answer is option c resembles both a digital and analog computer ಹೈಬ್ರಿಡ್ ಕಂಪ್ಯೂಟರ್ ಅಂತಂದ್ರೆ ಇದು ಡಿಜಿಟಲ್ ಮತ್ತೆ ಅನಲಾಗ್ ಕಂಪ್ಯೂಟರ್ ಎರಡನ್ನೂ ಕೂಡ ಮರು ಹೊಂದಿಸ್ತಾ ಇದೆ ಆಪ್ಷನ್ ಸಿ ಇಸ್ ಕರೆಕ್ಟ್ ಹೈಬ್ರಿಡ್ ಕಂಪ್ಯೂಟರ್ ಬೋತ್ ಡಿಜಿಟಲ್ ಅಂಡ್ ಅನಲಾಗ್ ಕಂಪ್ಯೂಟರ್ ಹೈಬ್ರಿಡ್ ಕಂಪ್ಯೂಟರ್ಸ್ ಆರ್ ಕಂಪ್ಯೂಟರ್ ಎಕ್ಸಿಬಿಟ್ ಫೀಚರ್ಸ್ ಆಫ್ ಕಂಪ್ಯೂಟರ್ಸ್ ಅಂಡ್ ಡಿಜಿಟಲ್ ಕಂಪ್ಯೂಟರ್ಸ್ ಕ್ವೆಶನ್ ನಂಬರ್ ಫಿಫ್ಟೀನ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಲ್ಯಾಂಗ್ವೇಜಸ್ ಅ ಸೋರ್ಸ್ ಪ್ರೋಗ್ರಾಮ್ ಇಸ್ ರಿಟರ್ನ್ ಈ ಕೆಳಗಿನ ಯಾವ ಭಾಷೆಯಲ್ಲಿ ಮೂಲ ಪ್ರೋಗ್ರಾಂ ಅನ್ನ ಬರೆಯಲಾಗುತ್ತೆ इंग्लीवल टेमप्ररी द रईटर क्वेश्चन स्टोरिंग शेखरणाध्यम डेटा वात डेटा कैन सेवकिंग Question number 17. The ALU of a computer responds to the commands coming from. Computer ALU ninda bravaad nigarike pratikrestaide. Yaudarinda. Option A. Primary memory. Option B. Control section. Option C. External memory. Option D. Cache memory. The correct answer for this question is Option B. Control section. Niyantrana vibhaga. So the ALU of a computer responds to the commands coming from the control section. క్వశ్చన్ నంబర్ ఎయిటీన్ ఫైర్ వాల్స్ ఆర్ యూస్ టు ప్రొటెక్ట్ అ కమ్యునన్ నెట్వర్క్ అగేనస్ట్ హూహ జాల రక్షర్ వాల్ బస్ రక్షన్ ఏ అన్అరైజ్డ్ అటాక్స్ ఆప్షన్ బి వైరస్ అటాక్స్ ఆప్షన్ సి డేటా డ్రీవన్ అటాక్స్ ఆప్షన్ డి ఫైర్ అటాక్స్ ద రైట్ ఆన్సర్ ఈస్ ఆప్షన్ైజ్ క్వెస్ నంబర్ నైన్టీన్ వాట్ టైప్ ఆఫ్ టెలిమ్యునన్ హార్డ్వేర్ అలూజ్ యూ టుక్సెస్ ద వెబ్ దూర సంపర్క యంత్రాబ్ ప్రవేశ అనుమతిస్త ఆప్షన్ ఏ బ్రౌజర్ ఆప్షన్ బి మోడమ్ ఆప్షన్ సిటోకల్ ఆప్షన్ డి ఐఆర్సియర్ దైట్ ఆన్సర్ ఇస్ ఆప్షన్ సిటోకల్ సిమ్ స్టాండ్స్ ఫార్స్ఐఎంఎం అంతా ఫోర్ ఆప్షన్ గివన్ ఇయర్ దీరియల్ ఇన్ మెమొరి మోడ్యూల్ సిమ్ ఇట్ స్టాండ్స్ ఫార్ సింగల్ ఇన్లైన్ మెమొరి మోడూల్ ఇట్ ఈస్ అ టైప్ ఆఫ్ మెమొరి మోడూల్ కంటేనింగ్ రమ్ ఆక్సెస్ మెమొరి యూస్డ్ ఇన్ కంప్యూటర్స్ ఫ్రమ్ ద అర్లీస్ టు సిస్ఐఎమ్ సింగల్ ఇన్లైన్ మెమొరి మోడ్యూల్ సో ఇప్షన్ అ సింగల్ ఇన్లైన్ మెమొరి మోడూల్ అంత కొట్టి సో నెల ఇక సింగల్ ఇన్లైన్ మెమొరి మోడూల్ question number 21 which of the following is the only flash memory flash memory option A, ram so the right answer is option b eeprom is so the one flash memory so flash memory means it is a non-volatile memory chip used for storage and for trans uh, transferring data between personal computer to digital devices question number 22 uh, two statements are given p is टूज अलो ब्लूटूथ लांग रेंजलोरलेस टेक्नोजी विच क्या कनेक्टन ट्री विच दिन ಟು ಡಿಫ್ರೆಂಟ್ ಪರ್ಸನ್ಸ್ ಇನ್ ಎಮ್ ಎಸ್ ವರ್ಡ್ ಎಸ್ ವರ್ಡ್ನಲ್ಲಿ ವಿಭಿನ್ನ ವ್ಯಕ್ತಿಗಳಿಗೆ ಒಂದೇ ಪತ್ರವನ್ನು ಕಳಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಕೆ ಮಾಡ್ತೀವಿ ಆಪ್ಷನ್ ಎ ಮೇಲ್ ಜಾಯಿನ್ ಆಪ್ಷನ್ ಬಿ ಮೇಲ್ ಕಾಪಿ ಆಪ್ಷನ್ ಸಿ ಮೇಲ್ ಇನ್ಸರ್ಟ್ ಆಪ್ಷನ್ ಡಿ ಮೇಲ್ ಮರ್ಚ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಮೇಲ್ ಮರ್ಚ್ ಮರ್ಚ್ನ್ ನಂಬರ್ ಟ್ವೆಂಟಿ ಫೋರ್ ಫೋರ್ ಸಿ ಎಸ್ ಎಸ್ ಸ್ಟ್ಯಾಂಡ್ಸ್ ಆಪ್ಷನ್ಸ್ ಆರ್ ಗಿವನ್ ದ ರೈಟ್ ಆನ್ಸರ್ ಆಪ್ಷನ್ ಕ್ಯಾಸ್ಕೇಡಿಂಗ್ ಸ್ಟೈಲ್ ಶೀಟ್ಸ್ कैसकेट इज अटल शीट ऑर्डर डिस्क्राइबिंगेज क्वेश्चन टू द मेमोरी बै कंप्यूटर बूट आगे बयस मेमोरी योडन रैम ऑप्शन डी टीसी द रईट आंसर फॉर दिसन आ मेगा बैट ಸೊ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ ಸಾರಿ ಮೊದಲಿಗೆ ಬೈಟ್ ಬರ್ ಬಿಟ್ ಬರುತ್ತೆ ಬಿಟ್ ಆದ ನಂತರ ಬೈಟ್ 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 ಆದ ನಂತರ ಕೆ ಬಿ ಕೆ ಬಿ ಆದ ನಂತರ ಎಂಬಿ ಬಿ ಆದ ನಂತರ ಜಿ ಬಿ ಜಿ ಬಿ ಆದ ನಂತರ ಡಿ ಕೊನೆಗೆ ಡಿ ಬರ್ತಾ ಇದೆ ಸೊ ಆಪ್ಷನ್ ತ್ರೀ ಇಲ್ಲಿ ಸರಿಯಾಗುತ್ತೆ ಸೊ ಇಲ್ಲಿ ನೀವು ನೋಡಬಹುದು ಬಿಟ್ ನಿಬ್ಬಲ್ ಬೈಟ್ ಕಿಲೋಬೈಟ್ ಮೆಗಾಬೈಟ್ ಗಿಗಾಬೈಟ್ ಟೆರಾಬೈಟ್ ನಂತರ ಪೆಟಾಬೈಟ್ ಎಕ್ಸಾಬೈಟ್ ಜಟಾಬೈಟ್ ಯೊಟ್ಟಾ ಬೈಟ್ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ಇಫ್ ಯು ವಾಂಟ್ ಟು ಕ್ರಿಯೇಟ್ ಅ ಬ್ರಾಡ್ಕಾಸ್ಟ್ ದ್ಯಾನ್ ಕ್ಯಾನ್ ಬಿ ಡೌನ್ಲೋಡೆಡ್ ಫ್ರಮ್ ದ ಇಂಟರ್ನೆಟ್ ವಾಟ್ ಯು ಕ್ರಿಯೇಟ್ ಇಂಟರ್ನೆಟ್ ನಿಂದ ಡೌನ್ಲೋಡ್ ಮಾಡಬಹುದಾದ ಪ್ರಸಾರವನ್ನು ರಚಿಸಲು ನೀವು ಬಯಸಿದರೆ ಏನನ್ನ ರಚಿಸ್ತೀರಿ ಎ ಐ ಬ್ರಾಡ್ಕಾಸ್ಟ್ ಆಪ್ಷನ್ ಬಿ ಇ ಶೋ

question number 29 which of the printers used in conjunction with computers use dry ink powder computer grade jateli barasa mutakareli yao du wanashai puriyan barasta the option a dicey wheel printer option b line printer option c laser printer option d thermal printer the right answer is option c laser printer Question number 30. Which of the following devices can be used to directly image printed text? The right answer is option A OCR. So OCR stands for optical character recognition or optical character reader. Question number 31 regarding a VDU, which statement is more correct? ವಿಡಿಯೋ ಬಗ್ಗೆ ಯಾವ ಹೇಳಿಕೆ ಹೆಚ್ಚು ಸರಿಯಾಗಿದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ವಿಡಿಯೋ ಇಸ್ ಎ ಪೆರಿಪೆರಲ್ ಡಿವೈಸ್ ಇದು ಒಂದು ಬಾಹ್ಯ ಸಾಧನ ಆಗಿದೆ ಕ್ವೆಶನ್ ನಂಬರ್ ತರ್ಟಿ ಟು ದ ಟೈಪ್ ಆಫ್ ಕೀಸ್ ಕಂಟ್ರೋಲ್ ಶಿಫ್ಟ್ ಅಂಡ್ ಬಿಲಾಂಗ್ ಟು ಕಂಟ್ರೋಲ್ ಶಿಫ್ಟ್ ಮತ್ತೆ ಅಲ್ಟ್ ಕೀಗಳು ಯಾವ ಪ್ರಕಾರದ ಕೀಗಳಾಗಿವೆ ಆಪ್ಷನ್ ಎ ಅಡ್ಜಸ್ಟ್ಮೆಂಟ್ ಆಪ್ಷನ್ ಬಿ ಫಂಕ್ಷನ್ ಆಪ್ಷನ್ ಸಿ ಮೋಡಿಫೈಯರ್ ಆಪ್ಷನ್ ಡಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಫಂಕ್ಷನ್ ಕೀಸ್ क्वेश्चन नंबर थर्टी थ्री हाइब्रिड कंप्यूटर सो ऑप्शन सी इज़ करेक्ट रिसेम्बल्स बोथ डिजिटल मत एनालॉग कंप्यूटर मर हम क्वेश्चन नंबर थर्टी द सैटेलाइट कम्युनिकेशन थ्रू उपग्रह ऑप्शन ए ट्रांसफॉर्शन राडार डी फाइबर ऑप्टिक केबल द राइट आंसर फॉर दिस क्वेश्चन इज ఆప్షన్ ఏ ట్రాన్స్కోండర్ క్వశ్చన్ నంబర్ థర్టీ ఫైవ్ మోడర్న్ కంప్యూటర్ యూజర్ సో ఆధునిక కంప్యూటర్ బాగా ఆప్షన్ ఏ చిన్ బి వ్యాక్యూమ్ ట్యూబ్స్ ఆప్షన్ సి వాల్స్ ఆప్షన్ డి ఆల్ ఆఫ్ ద అబౌ ద రైట్ ఆన్సర్ ఇస్ ఆప్షన్ ఏర్ థర్టి సిక్స్ విచ్ ఆఫ్ ద ఫోవింగ్ కమ్యూనిషన్ టెక్నాలజీస్ ఎంప్లైస్ ఓన్లీస్ కమ్యునన్ द रईट आंसर इज्शन क्वेश्चन नंबर थर्टी से फॉलोविंग क्या टर्म डिजिटल लाइब्ररी फॉर्जुशन शिक्षण लाइब्ररी अरब साक्षा एनिटल द रईट आंसर इज्शन डी एन टनल प्रोग्रा आ टेक्नोलॉजी एनड लर्निंग It is an Indian online learning platform for un uh, university level science, technology, engineering, and mathematics subjects. It was developed by Indian Institutes of Technology and Indian Institute of Science. Question number 38 It contains buttons and menus that provide quick access to commonly used commands. It is a toolbar. Option B is correct. क्वेश्चन नंबर थर्टी एरर्स इन कंप्यूटर प्रोग्राम आर कॉल्ड कंप्यूटर प्रोग्रा नोषि सो इज करेक्ट सो अफ्टवेर बर्ग इट इज एंड एरर और फॉल्ट इन अ कंप्यूटर प्रोग्राम और इट इट टू प्रोड्यूस एंड इनक और अनएक्सपेक्टेड रिसलट क्वेश्चन नंबर फोटी हैज कंपेयर टू सेकेंडरी मेमोरी द प्राइमरी मेमोरी ऑफ ए कंप्यूटर इज आप So, primary memory, secondary memory. Primary memory it is also known as the main memory or internal memory. Secondary memory, auxiliary memory, external memory, or secondary memory. Then, primary memory examples RAM, ROM, cache, PROM, EPROM. Secondary memory, uh, HDD, CD, DVD, floppy disk, flash drives. Primary memory temporarily stores the data. Secondary memory permanently stores the data. Primary memory it is volatile. Secondary memory non-volatile. Primary memory CPU directly access data, secondary memory CPU does not directly access data. Primary memory power cuts cause data loss, secondary memory power cuts do not cause data loss. Primary memory limited storage capacity, secondary memory expensive and scalable storage capacity. Primary memory faster data access, secondary memory slower data access. Question number 41 firewalls are used to protect a communication network against the right answer is option a unauthorized attacks in computing a firewall it is a network security system that monitors and controls incoming and outgoing network traffic based on the predetermined security rules question number 42 a word in a web page when clicked opens another document yes

so ernet stands for education and research network. it is an autonomous scientific society under the administrative control of ministry of information technology government of india. its headquarter is in new delhi. question number 45. which of the following programming languages is widely used in computer science, engineering, and also in business? ಸೊ ಈ ಕೆಳಗಿನ ಯಾವ ಪ್ರೋಗ್ರಾಮಿಂಗ್ ಭಾಷೆಯನ್ನು ನಾವು ಕಂಪ್ಯೂಟರ್ನ ವಿಜ್ಞಾನ ಎಂಜಿನಿಯರಿಂಗ್ ಮತ್ತು ವ್ಯವಹಾರದಲ್ಲಿ ವ್ಯಾಪಕವಾಗಿ ಬಳಸ್ತೀವಿ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಪಾಸ್ಕಲ್ ಸೊ ಪಾಸ್ಕಲ್ ಇಟ್ ಈಸ್ ಅನ್ ಇಂಪಿರೇಟಿವ್ ಆ್ಯಂಡ್ ಪ್ರೊಸಿ ಪ್ರೊಸಿಜುರಲ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ವಿಚ್ ನಿಕ್ಲಾಸ್ ವಿತ್ ಡಿಸೈನ್ಡ್ ಇನ್ ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಸಿಕ್ಸ್ಟಿ ನೈನ್ ಆ್ಯಂಡ್ ಪಬ್ಲಿಷ್ಡ್ ಇನ್ ನೈನ್ಟೀನ್ ಸೆವೆಂಟಿ క్వశ్చన్ నంబర్ ఫోర్ ఆల్ ఇండియా రేడియో బిఫోర్ నైన్టీన్స్ వాస్ నోన్ సో హార మన ఆల్ ఇండియా రేడియో కరీతం ఆప్షన్ సి ఇండియన్ బ్రాడ్కాస్టింగ్ సర్వీస్ క్వశ్చన్ నంబర్ ఫోర్టి ఆఫ్ ఎ కంప్యూటర్ ఈస్ ఎన్కోడెడ్ ఇన్ కంప్యూటర్ న కీబోర్డ్ అన్న ఏడ్ మార్ల ద రైట్ ఆన్సర్ ఇస్ ఆప్షన్ బి ఏ ಸೊ ಎ ಎಸ್ ಸಿ ಐ ಅಂತಂದ್ರೆ ಅಮೇರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಫಾರ್ ಇನ್ಫಾರ್ಮೇಶನ್ ಇಂಟರ್ಚೇಂಜ್ ರಿಮೆಂಬರ್ ಇಟ್ ಈಸ್ ಸೆವೆನ್ ಬಿಟ್ ಕ್ಯಾರೆಕ್ಟರ್ ಸೆಟ್ ಕಂಟೇನಿಂಗ್ ಒನ್ ಟ್ವೆಂಟಿ ಕ್ಯಾರೆಕ್ಟರ್ಸ್ ನಂಬರ್ ಫೋರ್ಟಿ ಈಸ್ಟರ್ಟಿ ಫೋರ್ಟಿನ್ಸ್ ಲ್ಯಾಪ್ಟಾಪ್ ಎಲ್ ಸಿ ಡಿ ಸ್ಕ್ರೀನ್ ದ ಅಕ್ರೋನಿ ಎಲ್ ಸಿ ಡಿ ಸ್ಟ್ಯಾಂಡ್ಸ್ ಫಾರ್ ಜೆಟಿನ್ ಅವರ ಲ್ಯಾಪ್ಟಾಪ್ ಎಲ್ ಸಿ ಡಿ ಪರದೆಯನ್ನು ಹೊಂದಿದೆ ಎಲ್ ಸಿ ಡಿ ಅಂತ ಅಂದ್ರೆ ಆಪ್ಷನ್ ಡಿ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ

సో ఓకే ఫ్రెండ్స్ దిస్ ఈస్ అబౌట్ అవర్ టుడే సెషన్ అదే రీతి టూ తౌసండ్ ట్వంటీ ఫోర్ పేపర్ వన్ గిరివిజన్ కోర్స్ అవి ఆల్ తిరి లెక్చర్స్ ఎంసిక్యూ లెక్చర్స్ మాక్ టెస్ట్ పివిఎస్ క్వశ్చన్ పేపర్స్ అండ్ మోడల్ క్వెస్ పేపర్స్ వి ఆర్ గోయింగ్ టు ప్రొవైడ్ ఇన్ దిస్ క్ర్యాష్ కోర్స్ సో నవ్నూ ఈ కోర్స్ కంప్లీట్ ఆగి ఫలోప్ పేపర్ వన్ అచ్చిన అంక గా ఈర్స్ కే ఫిఫ్టీన్ హండ్రెడ్ రుపీస్ నీతాయి ಪೇಪರ್ ಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ ಅನ್ನು ನೀಡ್ತಾ ಇದೀವಿ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ಜಾಯಿನ್ ಆಗಬಹುದು ಸೊ ಅದೇ ರೀತಿ ಪೇಪರ್ ಒನ್ಗಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪ್ನ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ವಿ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಆಲ್ ಥ್ಯಾಂಕ್ ಯು